ಹಾಯ್ ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಮಾಡೋದು ತುಂಬಾನೇ ರುಚಿಕರವಾದಂತಹ Fish tava fry. ಮನೆಯಲ್ಲಿಯೇ ಬಹಳ ಸಿಂಪಲ್ ಮಸಾಲೆಗಳಿಂದ ತಯಾರಾಗುವಂತಹ ಈ ರೆಸಿಪಿ ಲಂಚ್ ಅಥವಾ ಡಿನ್ನರ್ಗೆ ಸೂಪರ್ ಆಗಿ ಹೊಂದುತ್ತೆ. ಫಿಶ್ ತಿನ್ನೋದ್ರಿಂದ ಹೃದಯಕ್ಕೆ ರಕ್ತ ಸಂಚಾರ ಉತ್ತಮ ಆಗುತ್ತೆ, ಮೆದುಳಿಗೆ ಗಮನ ಶಕ್ತಿ ಹೆಚ್ಚಾಗುತ್ತೆ, ಸುಲಭವಾಗಿ ಜೀರ್ಣ ಆಗುವ ಪ್ರೋಟೀನ್ ದೊರಕುತ್ತೆ, ಕಣ್ಣಿನ ಆರೋಗ್ಯ ಕಾಪಾಡ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ, ಹಾಗೆ ದೇಹದ ರೋಗ ನಿರೋಧಕ ಶಕ್ತಿನ ಸಹ ಹೆಚ್ಚಿಸುತ್ತೆ. ಮೊದಲು ಒಂದು ಬೌಲಿಗೆ 2 ಚಮಚದಷ್ಟು ಅಚ್ಕಾರದ ಪುಡಿ, 1 ಚಮಚದಷ್ಟು ಕಾಳು ಮೆಣಸಿನ ಪುಡಿ, 1 ಚಮಚದಷ್ಟು ಜೀರಿಗೆ ಪುಡಿ, ಅರ್ಧ ಚಮಚದಷ್ಟು ಗರಂ ಮಸಾಲ, 1 ಚಮಚ ಧನಿಯಾ ಪುಡಿ, ಹಾಗೆ ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ ಹಾಕ್ಕೊಂಡು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಂಡು ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕೊಂಡ್ಮೇಲೆ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರೇನು ಸೇರಿಸ್ತೇನೆ, ಬರೀ ಎಣ್ಣೆಯಲ್ಲೇ ಹೀಗೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ರೀತಿ ರೆಡಿ ಮಾಡ್ಕೋಬೇಕು. ನೀರು ಒಂದೇ ಸರಿ ಹಾಕ್ಬಿಡ್ಬಾರ್ದು, ತುಂಬ ಜಾಸ್ತಿ ಆಗೋದ್ರು ಚೆನ್ನಾಗಿರೋದಿಲ್ಲ. ನೋಡಿ, ಈಗ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡ್ಮೇಲೆ ಇದಕ್ಕೆ ಇವಾಗ ಒಂದು ನಿಂಬೆಹಣ್ಣನ್ನ ತಗೊತಾ ಇದ್ದೀನಿ. ಒಂದು ನಿಂಬೆಹಣ್ಣು ಪೂರ್ತಿ ಹಿಂಡ್ಕೊತಾ ಇದ್ದೀನಿ. ನೀವು ಇಲ್ಲಿ ನಿಂಬೆಹಣ್ಣು ಬದಲಾಗಿ ಹುಣಸೆ ರಸ ಸಹ ಬಳಸ್ಬೋದು. ಹುಣಸೆಹಣ್ಣು ಚೆನ್ನಾಗಿ ನೆನೆಸಿ ಸಿಪ್ಪೆ ತೆಗೆದು ಶೋಧಿಸಿ ಹಾಕೋಬಹುದು. ನಿಂಬೆಹಣ್ಣನ್ನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬಹಳ ಸಿಂಪಲ್ ಮಸಾಲ, ಏನು ರುಬ್ಬೋ ಹಾಗಿಲ್ಲ, ಏನಿಲ್ಲ, ಚೆನ್ನಾಗಿ ಬರುತ್ತೆ. ಟೇಸ್ಟು ಸಹ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ 1 kg ಅಷ್ಟು ಮೀನು ತೊಗೊಂಡಿದ್ದೆ, ಅದನ್ನೆಲ್ಲ ಸೇರಿಸ್ಕೊತಾ ಇದ್ದೀನಿ. ಮೀನಿನಲ್ಲಿರುವಂತಹ ವಿಟಮಿನ್ ಡಿ ಎಲುಬುಗಳನ್ನು ಬಲಪಡಿಸುತ್ತೆ ಮತ್ತು ಇದರಲ್ಲಿರುವಂತಹ ಜಿಂಗೋ, ಸಿಲೇನಿಯಮ್, ವಿಟಮಿನ್ B12 ನಮ್ಮ ದೇಹಕ್ಕೆ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸಿ ದೇಹನ ಸೋಂಕಿನಿಂದ ರಕ್ಷಿಸುತ್ತೆ. ಫಿಶಲ್ಲಿರುವಂತಹ ವಿಟಮಿನ್ ಎ ಮತ್ತು ಒಮೆಗಾ 3 ಪೋಷಕಾಂಶಗಳು ಕಣ್ಣಿಗೆ ತೇವಾಂಶ ನೀಡುತ್ತೆ ಮತ್ತು ನಮ್ಮ ದೃಷ್ಟಿಶಕ್ತಿ ಸಹ ಆಗಿರೋದಕ್ಕೆ ಸಹಾಯ ಮಾಡುತ್ತೆ. ಎಲ್ಲವನ್ನು ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡಿ ಪ್ರತಿ ಫಿಶ್ ಸ್ಲೈಸ್ಗೂ ಸಹ ಮಸಾಲೆ ಸಮನಾಗಿ ಹಚ್ಚಬೇಕು. ಈ ರೀತಿ ಹಚ್ಚೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಫ್ರೈ ಮಾಡಿದಾಗ ಬೇರೆ ಲೆವೆಲ್ಗೆ ಇರುತ್ತೆ ರುಚಿ. ಇದನ್ನೀಗ ತಟ್ಟೆ ಮುಚ್ಚಿ ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಆಗೋದಕ್ಕೆ ಬಿಡೋಣ. ನೋಡಿ, ಇದಾಗಿದೆ. ಅರ್ಧ ಗಂಟೆ ಆದಮೇಲೆ ಓಪನ್ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಪ್ಯಾನ್ನ ಬಿಸಿಗೆ ಇಟ್ಟು ಅದಕ್ಕೊಂದು 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಎಲ್ಲ ಸ್ಲೈಸ್ಗಳನ್ನು ಒಂದೊಂದಾಗಿ ನಿಧಾನವಾಗಿ ಹಾಕ್ಕೊತಾ ಇದ್ದೀನಿ. ಮೀಡಿಯಂ ಫ್ಲೇಮ್ನಲ್ಲೇ ಒಂದು 3ರಿಂದ 4 ನಿಮಿಷ ಒಂದು ಕಡೆ ಬೇಯಿಸಿ ನಿಧಾನವಾಗಿ ತಿರುಗಿ ಹಾಕೋಬೇಕು. ಮೀನನ್ನು ಪದೇ ಪದೇ ತಿರುಗಿ ಹಾಕಿದ್ರೆ ಅದೆಲ್ಲ ಒಡ್ಕೊಳ್ಳುತ್ತೆ, ಹಾಗೆ ಪುಡಿ ಪುಡಿ ಹಾಕ್ಬಿಡುತ್ತೆ. ಈ ರೀತಿ ನಿಧಾನವಾಗಿ ಒಂದು ಕಡೆ ಬೆಂದ ಮೇಲೆ ಇನ್ನೊಂದು ಕಡೆ ಹೀಗೆ ತಿರುಗಿ ಹಾಕೊಳ್ಳಿ. ಇದು ಎರಡೂ ಕಡೆ ಗೋಲ್ಡನ್ ಬ್ರೌನ್ ಆಗಿ ಸ್ವಲ್ಪ ಕ್ರಿಸ್ಪಿ ಆಗಬೇಕು, ಆ ರೀತಿ ಚೆನ್ನಾಗಿ ಬೇಯಿಸ್ಕೋಬೇಕು. ಮೇಲಿಂದ ಒಂದು 10 ಕರಿಬೇವಿನ ಎಲೆಗಳನ್ನ ಈಗ ಹಾಕೊತಾ ಇದ್ದೀನಿ. ತಿನ್ಬೇಕಾದ್ರೆ ಚೆನ್ನಾಗಿರುತ್ತೆ ಕರಿಬೇವಿನ ಸೊಪ್ಪಿನ ಜೊತೆ ತಿಂತಾ ಇದ್ರೆ. ಪರಿಮಳ ಸಹ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಆಗಿದೆ. ಒಂದೊಂದೇ ಪೀಸ್ಗಳನ್ನು ನಿಧಾನವಾಗಿ ಒಂದು ಪ್ಲೇಟಿಗೆ ತೆಗೆದಿಟ್ಕೊತಾ ಇದ್ದೀನಿ. ಉಳಿದಂತಹ ಮೀನುಗಳನ್ನು ಸಹ ಅದೇ ರೀತಿ ಫ್ರೈ ಮಾಡ್ಕೊಳ್ಳೋಣ. ನಿಧಾನವಾಗಿ ಒಂದೊಂದನ್ನೇ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನಾನಿಲ್ಲಿ ಕಾರ್ನ್ಫ್ಲೋರ್ ಬಳಸಿಲ್ಲ. ಕಾರ್ನ್ಫ್ಲೋರ್ ಬಳಸೋದ್ರಿಂದ ಕೋಟಿಂಗ್ ಇನ್ನೂ ಚೆನ್ನಾಗಿ ಬರುತ್ತೆ. ಆದರೆ ನಮ್ಮನೇಲಿ ಕಾರ್ನ್ಫ್ಲೋರ್ ಯಾರು ಇಷ್ಟಪಡೋದಿಲ್ಲ ಅಂತ ಹೇಳಿ ನಾನು ಕಾರ್ನ್ಫ್ಲೋರ್ ಏನು ಬಳಸಿಲ್ಲ. ನೀವು ಬೇಕಾದರೆ ಒಂದು 2 ಚಮಚದಷ್ಟು ಕಾರ್ನ್ಫ್ಲೋರನ್ನು ಮಸಾಲ ಜೊತೆ ಹಾಕಿ ಮಿಕ್ಸ್ ಮಾಡ್ಕೋಬಹುದು. ಮೀನು ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಸಹ ತುಂಬ ಇಷ್ಟಪಟ್ಟು ತಿನ್ನುವಂತಹ ಆಹಾರ. ನಿಯಮಿತವಾಗಿ ಸೇವಿಸಬೇಕು, ಹಾಗಂತ ಹೇಳಿ ಹೆಚ್ಚಾಗಿ ಸೇವಿಸಬಾರ್ದು. ನೋಡಿ, ಇದೆಲ್ಲ ಆಗಿದೆ. ಇದೆಲ್ಲ ತಿರ್ವಾಕೊಂತ ಇದ್ದೀನಿ. ಒಂದ್ ಸೈಡು ಒಂದ್ 2ರಿಂದ 3 ನಿಮಿಷ ಬೇಯಿಸ್ಕೊಂಡ್ಮೇಲೆ ಮತ್ತೆ ಇನ್ನೊಂದ್ ಸೈಡು ತಿರ್ವಾಕೊಂಡು ಬೇಯಿಸ್ಕೊಂತ ಇದ್ದೀನಿ. ರೈಸು, ಸಾಂಬಾರು ಅಥವಾ ಫಿಶ್ ಕರಿ ಜೊತೆ ತಿಂತಾ ಇದ್ರೆ ಕಂಪ್ಲೀಟ್ ಮೀಲ್ ಆಗುತ್ತೆ. ಈ ರೀತಿಯಾಗಿ ಮನೆಯಲ್ಲಿಯೇ ಸುಲಭವಾಗಿ ಹಾಗೂ ಆರೋಗ್ಯಕರವಾಗಿ ಫಿಶ್ ತವಾ ಫ್ರೈ ರೆಡಿ ಮಾಡ್ಕೋಬಹುದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ರೆಡಿಯಾಗಿರುವಂತಹ ಫಿಶ್ ಫ್ರೈನ ಪ್ಲೇಟ್ಗೆ ಹಾಕೊಂಡು ಒಂದೆರಡು ತುಂಡು ನಿಂಬೆಹಣ್ಣು ಹಾಗೆ ಮೇಲಿಂದ ಆನಿಯನ್ ರಿಂಗ್ಸ್ಗಳನ್ನು ಹಾಕೊಂಡು ತಿಂತಾ ಇದ್ರೆ ವಾವ್, ಸೂಪರ್ ಆಗಿರುತ್ತೆ. Thanks for watching.